ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಂತೂ ಜೋರು ಮಳೆ ಬರ್ತಾ ಇದೆ, ಚಳಿ ಬೇರೆ ಆಗ್ತಾ ಇದೆ. ಅದಕ್ಕೆ ನಾವು ಒಳಗಡೆ ಸ್ವಲ್ಪ ಒಲೆಯಲ್ಲಿ ಬೆಂಕಿ ಕೂಡ ಹಾಕಿದ್ದೇವೆ. ಚಳಿ ಕಾಯಿಸ್ಲಿಕ್ಕೂ ಆಗ್ತದೆ, ನೀರೆಲ್ಲ ಬಿಸಿ ಮಾಡಲಿಕ್ಕೂ ಆಗ್ತದೆ. ನಾನೀಗ Doddapatre ಎಲೆ ಕೊಯ್ಲಿಕ್ಕೆ ಹೋಗ್ತಾ ಇದ್ದೇನೆ. ಇವಾಗ ಇಲ್ಲಿ ಅಂಗಳ ಕೂಡ ಜಾರ್ತಾ ಇದೆ, ಸ್ವಲ್ಪ ಜಾಗೃತೆಯಾಗಿ ಹೋಗ್ಬೇಕು ಈಗೆಲ್ಲ ಅಂಗಳ ಇರುವಾಗ. ನೋಡಿ, ಇದೆ ನಮ್ಮ ಮನೆಯಲ್ಲಿರುವಂತಹ Doddapatre ಗಿಡ. ಎಲೆ ಕೂಡ ತುಂಬ ಇದೆ, ಬೇಕಾದಷ್ಟು ನಾನು ಕೊಯ್ತಾ ಇದ್ದೇನೆ. ಶೀತ, ಕೆಮ್ಮು, ಕಫ, ಜ್ವರಕ್ಕೆಲ್ಲ ಈ Doddapatre ಎಲೆ ರಾಮಬಾಣ ಅಂತ ಹೇಳ್ತಾರೆ. ಈ ಎಲೆನ ಸ್ವಲ್ಪ ಬೆಂಕಿಯಲ್ಲಿ ಬಾಡಿಸಿ ಅದರ ರಸ ತೆಗೆದು ಸ್ವಲ್ಪ ಅದಕ್ಕೆ ಜೇನುತುಪ್ಪ ಹಾಕಿ ಈ ಸ್ಕೂಲ್ಗೆ ಹೋಗೋ ಮಕ್ಕಳಿಗೆಲ್ಲ ಕೊಡ್ತಾ ಇದ್ದರೆ ಸ್ವಲ್ಪ ಕಫ, ಜ್ವರ ಎಲ್ಲ ಸ್ವಲ್ಪ ದೂರ ಆಗ್ತದಂತ ಹೇಳ್ತಾರೆ. ದೊಡ್ಡವರಿಗೂ ಕೂಡ ಈ ರಸದ ಜೊತೆ ಸ್ವಲ್ಪ ಶುಂಠಿ ರಸ ಎಲ್ಲ ಸೇರಿಸಿ ಕುಡಿದ್ರೆ ಒಳ್ಳೆಯದಂತೆ. ಕೆಲವರು ಹಾಗೇನೆ ತಿಂತಾರೆ, ಡೈಲಿ ಒಂದು ಎಲೆ ಹಾಗೆ. ಈಗ ಈ ಎಲೆಯನ್ನು ಚೆನ್ನಾಗಿ ತೊಳ್ಕೊಳ್ಳುವ, ಅಂದರೆ ಸ್ವಲ್ಪ ಹುಳ ಎಲ್ಲ ಇರ್ತದೆ ಈ ಮಳೆಗಾಲದಲ್ಲೆಲ್ಲ, ಚೆನ್ನಾಗಿ ತೊಳ್ಕೊಳ್ಬೇಕು. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಈಗ Doddapatre ಎಲೆಯ pakoda ಮಾಡಲಿಕ್ಕೆ ಸ್ವಲ್ಪ ಕಡಲೆ ಪುಡಿ, ಸ್ವಲ್ಪ ಖಾರದ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಜೀರಿಗೆ ಹಾಕಿ ಚೆನ್ನಾಗಿ ಕಲಸಬೇಕು. ಈ ಥರ ಔಷಧೀಯ ಗುಣವನ್ನು ಹೊಂದಿರುವಂತಹ ಈ ಎಲೆಯಲ್ಲಿ pakoda ಮಾಡಿ ಕೂಡ ತಿನ್ಬಹುದು ನೋಡಿ. ಇದು ಕೂಡ ಒಂದು ಆರೋಗ್ಯಕರವಾದಂತಹ ಫುಡ್ಡೇ ಆಗ್ತದೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮೊದಲೇ ನಾವು ಬಾಣಲೆಯಲ್ಲಿ ಎಣ್ಣೆ ಕುದಿಲಿಕ್ಕಿಡಬೇಕು. ನಂತರ ಈ ಮಿಶ್ರಣಕ್ಕೆ ಆ ಎಲೆಯನ್ನು ಅದ್ದಿ, Doddapatre ಎಲೆಯನ್ನು ಅದ್ದಿ ಅದಕ್ಕೆ ಹಾಕಬೇಕು. ಈ ಥರ ಚೆನ್ನಾಗಿ ಫ್ರೈ ಮಾಡಿ, ಜಾಸ್ತಿಯೂ ಬೇಡ, ಒಂದು ಹದದಲ್ಲಿ ಫ್ರೈ ಮಾಡಿ. ಯಾಕಂದರೆ ಮತ್ತೆ ಜಾಸ್ತಿ ಫ್ರೈ ಆದರೆ ಅದು ಎಲೆ ಕೂಡ ಬೇಗ ಬಾಡಿ ಹೋಗ್ತದೆ. Pakoda ಚೆನ್ನಾಗಿ ಉಬ್ಕೊಳ್ತಾ ಇದೆ. ಇದು ತುಂಬ ಪರಿಮಳ ಇರೋದ್ರಿಂದ ತಿನ್ನೋದಕ್ಕೆ ಕೂಡ ತುಂಬ ರುಚಿಯಾಗಿರ್ತದೆ. ನೋಡಿ, ಈಗ ಆಗಿದೆ. ಹೊರಗಡೆ ಜೋರು ಮಳೆ ಬರ್ತಾ ಇದೆ. ಇಲ್ಲಿ ನಮ್ಮದು pakoda ರೆಡಿ ಆಯಿತು, ಆಗಿದೆ. ಇವಾಗ ಎಲ್ಲ pakoda ಮಾಡಿ ರುಚಿಯಾದ ಗರಿಗರಿಯಾದ ಆರೋಗ್ಯಕರವಾದಂತಹ Doddapatre ಎಲೆ pakoda ರೆಡಿಯಾಗಿದೆ.